ಈ ಥರ ರಸಂ ಮಾಡಿದ್ರೆ ಒಂದು ತುತ್ತು ಅನ್ನ ಜಾಸ್ತಿನೇ ಹೊಟ್ಟೆಗೆ ಹೋಗುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಬನ್ನಿ, ನಾನಿವತ್ತು ಮಾಡ್ತಾ ಇರೋದು mysore rasam. ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ಹೇಗೆ ಮಾಡೋದು ಅಂತ ಅಂದ್ಕೊಂಡು ಈ ರಸಂನ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಒಂದು ಟ್ರಿಕ್ ಉಪಯೋಗಿಸ್ತಾ ಇದ್ದೀನಿ, ಅದರಿಂದನೇ ರಸಂಗೆ ತುಂಬ ಟೇಸ್ಟ್ ಕೊಡೋದು. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಇದಕ್ಕೆ ಏನೆಲ್ಲ ಹಾಕಬೇಕು ಫಸ್ಟ್ ಪೌಡ್ರು ಮಾಡೋದಕ್ಕೆ ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ.
ಮೊದಲಿಗೆ ಒಂದು ಬಾಣಲಿ ಇಟ್ಟು ಅದಕ್ಕೊಂದು ಚಮಚ ಎಣ್ಣೆ ಹಾಕಿ ಕಾಯಕ್ಕೆ ಇಡ್ತಾ ಇದ್ದೀನಿ.
2 ಚಮಚ pepper ಹಾಕ್ತಾ ಇದ್ದೀನಿ. ನಂತರ 2 ಚಮಚ ಮೆಂತ್ಯ ಹಾಕ್ತಾ ಇದ್ದೀನಿ. 2 ಚಮಚ ಸಾಸಿವೆ ಹಾಕ್ತಾ ಇದ್ದೀನಿ. ನೆನಪಿರಲಿ, ಒಂದೇ ಅಳತೆದು, ಅಂದರೆ ಯಾವ ಅಳತೆಯಲ್ಲಿ ನೀವು ತಗೋತಾ ಇದ್ದೀರಾ ಅದೇ ಅಳತೆದು ಎಲ್ಲ ಎರಡೆರಡು ಚಮಚ ಹಾಕಿದ ನಂತರ ಇದು 8 ಚಮಚ ನಾನು ಜೀರಿಗೆ ತಗೋತಾ ಇದ್ದೀನಿ. 2ಕ್ಕೆ 8. ಇದು 16 ಚಮಚ ಕೊತ್ತಂಬರಿ ತಗೋತಾ ಇದ್ದೀನಿ. ಇವನ್ನೆಲ್ಲನೂ ಈಗ ಚಂದ ಹುರ್ಕೊಳ್ಬೇಕು. ಇದೀಗ ಹುರಿತಾ ಇದ್ದ ಹಾಗೇನೆ ನಾನು ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಕರಿಬೇವು ಹಾಕಿದರೆ ಘಮ ಚೆನ್ನಾಗಿರ್ತದೆ. ಒಂದು 8 ಕಡ್ಡಿ ಕರಿಬೇವು ತಗೊಂಡಿದ್ದೀನಿ, ಹಾಕ್ತಾ ಇದ್ದೀನಿ. ಅವಸರ ಅವಸರವಾಗಿ ಉರಿ ಜೋರಿಟ್ಟು ಹುರಿದ್ರೆ ಸೀದು ಹೋದರೆ ಅದು ಒಂಥರ ಕಹಿ ವಾಸನೆ ಬರ್ತದೆ. ನೋಡಿ ನೋಡಿ, ಎಲ್ಲನೂ ಇದರಲ್ಲಿ ಸಾಸಿವೆ ಆಗಲಿ ಮೆಂತ್ಯ ಆಗಲಿ ಎಲ್ಲನೂ ಹುರಿದು ಕೆಂಪಗಾಗಿದೆ. ನಾನು ಇದಕ್ಕೆ 16 ಚಮಚ ಕೊತ್ತಂಬರಿ ತಗೊಂಡಿರೋ ಕಾರಣ 32 ಬ್ಯಾಡಗಿ ಮೆಣಸಿನಕಾಯಿನ ತಗೋತಾ ಇದ್ದೀನಿ. ಹಾಗೆ ನಿಮಗೆ ಖಾರ ಬೇಕು ಅಂತಂದರೆ ಒಂದು 4-5 ಗುಂಟೂರು ಮೆಣಸಿನಕಾಯಿ. ಇದನ್ನು ಈಗ ಮೆಣಸಿನಕಾಯಿನೂ ಸಣ್ಣ ಉರಿಯಲ್ಲೇ ಚಂದ ಹುರ್ಕೊಳ್ಬೇಕು. ಈಗ ಇದನ್ನೆಲ್ಲ ಒಂದು ಅರ್ಧ ಗಂಟೆ ಬಿಸಿಲಿದ್ರೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೋಬೇಕು. ಮೆಣಸಿನಕಾಯಿ ಧನಿಯಾ ಎಲ್ಲ ಈಗ ಸ್ವಲ್ಪ ಹೊತ್ತು ಇದನ್ನು ಬಿಸಿಲಿಗೆ ಇಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಪುಡಿ ಮಾಡಿದಾಗಲೂ ಅಷ್ಟೇ ಗಮ್ ಅಂತ ಇರ್ತದೆ. ನಾನಿಲ್ಲಿ ಒಗ್ಗರಣೆಗೆ ಒಂದು 2 ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೀನಿ ಒಗ್ಗರಣೆಗೆ. ಹಾಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ಒಂದೆರಡು ಒಣಮೆಣಸಿನಕಾಯಿ, ಕರಿಬೇವು.
ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಇದಕ್ಕೆ ಹಾಕ್ತಾ ಇದ್ದೀನಿ. ಅರಿಶಿನ ಪುಡಿ ಒಗ್ಗರಣೆಗೆ ಹಾಕಿದರೆ ಘಮ್ ಅಂತ ಚೆನ್ನಾಗಿರ್ತದೆ. ಸೊ ಇದೆಲ್ಲ ಫ್ರೈ ಆಗ್ತಾ ಇದ್ದ ಹಾಗೇನೆ ಇಂಗು ಹಾಕ್ತಾ ಇದ್ದೀನಿ. ನಂತರ ಟೊಮೆಟೊ, ಒಂದೇ ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿರೋದನ್ನು ಅದನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಬಾಡ್ಕೋಬೇಕು. ಈ ಅರಿಶಿನ ಒಗ್ಗರಣೆಯಲ್ಲಿ ಬೇಯ್ತಾ ಇದ್ದರೆ ಥರ ಪರಿಮಳ ಚೆನ್ನಾಗಿರ್ತದೆ. ಒಗ್ಗರಣೆ ಆಗ್ತಾ ಇದ್ದ ಹಾಗೇನೆ ನಾನಿಲ್ಲಿ ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಈ ಥರ ಕಿವುಚ್ಕೋಬೇಕು. ಈ ಹುಣಸೆ ನೀರನ್ನು ಒಗ್ಗರಣೆಗೆ ಹಾಕಬೇಕು. ಈಗ ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಕುದಿಬೇಕು. ನಾನಿದು ಕುದೀತಾ ಇದ್ದ ಹಾಗೇನೆ ಒಂದು 2 ಚಮಚದಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ. ಇದೀಗ ಕುದೀತಾ ಇದ್ದ ಹಾಗೇನೆ ಉಪ್ಪು ಹಾಕ್ತೀನಿ, ರುಚಿಗೆ ಬೇಕಾದಷ್ಟು ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಹೊಂದ್ಕೊಂಡಾಗ ರಸಂ ತುಂಬ ಚೆನ್ನಾಗಿರ್ತದೆ. ನಾನೀಗ ಚೆನ್ನಾಗಿ ಒಣಗಿಸಿಟ್ಟಿರುವಂತಹ ಅದೇ ಧನಿಯಾ, ಮೆಣಸಿನಕಾಯಿ ಎಲ್ಲ ನಾವು ಹುರಿದಿಟ್ಕೊಂಡಿದ್ನಲ್ಲ, ಅದನ್ನ ಈ ಥರ ನೈಸಾಗಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಎಷ್ಟು ನೈಸು ಅಷ್ಟು ನೈಸ್ ಮಾಡಿದರೆ ಒಳ್ಳೆಯದು.
ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ರಸಂ ಮಾಡ್ತಾ ಇರೋದ್ರಿಂದ ಒಂದು 150 ಗ್ರಾಮ್ನಷ್ಟು ತೊಗರಿಬೇಳೆಯನ್ನು ಚೆನ್ನಾಗಿ ಕುಕ್ಕರ್ನಲ್ಲಿ ಒಂದು 2-3 ವಿಜಿಲ್ ಮಾಡಿ
ಇನ್ನು ಸ್ವಲ್ಪ ನೀರು ಸೇರಿಸುವ. ಪುಡಿ ಎಲ್ಲ ಹಾಕಿದಾಗ ಅದು ಗಟ್ಟಿ ಬರ್ತದೆ.
ರಸಂ ಯಾವಾಗಲೂ ತುಂಬ ನೀರಾಗಿ ಇರಬಾರ್ದು ಮತ್ತು ಗಟ್ಟಿಯಾಗಿ ಇರಬಾರ್ದು. ನಾನಿಲ್ಲಿ ಈಗ ಒಗ್ಗರಣೆ ಹಾಕಿದ್ದೀನಲ್ಲ ಬೇಳೆ ಎಣ್ಣೆ ಹುಣಸೆ ನೀರೆಲ್ಲ, ಅದು ಇನ್ನೇನು ಕುದಿ ಬರುತ್ತೆ ಅನ್ನುವಷ್ಟರಲ್ಲಿ ಪುಡಿ ಮಾಡಿಕೊಂಡಿರುವಂತಹ ರಸಂ ಪುಡಿಯನ್ನು ಖಾರಕ್ಕನುಗುಣವಾಗಿ ಒಂದು 4 ಚಮಚ ಹಾಕ್ತಾಯಿದ್ದೀನಿ. ಉಳಿದಿರುವಂತಹ ಪುಡಿಯನ್ನು ನಾವು ಸ್ಟೋರ್ ಮಾಡಿಟ್ಕೋಬೋದು. ಅದು ಹಾಕಿದ ತಕ್ಷಣ ಇದ್ರ ಟ್ರಿಕ್ಸ್ ಏನಂತಂದರೆ, ನಾವು ಸೌಟು ಹಾಕಿ ಕದಡಬಾರ್ದು. ಹಾಗೆ ಸಣ್ಣ ಉರಿಯಲ್ಲಿ ಅದು ನಿಧಾನಕ್ಕೆ ಒಳಗಡೆನೇ ಕುದೀತಾ ಇರ್ತದೆ, ಹೊಂದ್ಕೊಳ್ಳುತ್ತೆ. ಆವಾಗಲೇ ಒಳ್ಳೆ ಘಮ ಬರುತ್ತೆ ನಮಗೆ, ರಸಂಗೆ ಟೇಸ್ಟ್ ಕೊಡೋದು. ಸೌಟು ತಕ್ಷಣ ಹಾಕಿ ಅದನ್ನು ಕದಡಬಾರ್ದು. ನೋಡಿ, ಇನ್ನೇನು ಒಳಗಡೆ ಅದು ಕುದೀತಾ ಇದೆ, ಮೇಲ್ಗಡೆ ಸಣ್ಣ ಸಣ್ಣ ಗುಳ್ಳೆ ಬರ್ತದೆ ಅನ್ನುವಾಗ ನಾವು ಸೌಟಲ್ಲಿ ಈ ಥರ ತಿರುವಿದ್ರೆ ಎಲ್ಲ ಇದು ರಸಂ ಪುಡಿನೂ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ, ಒಳ್ಳೆ ಘಮನೂ ಬರ್ತದೆ.
ಈ ಅಳತೆಯಲ್ಲಿ ಪುಡಿ ಮಾಡಿಕೊಂಡು ಇದೇ ಥರ ರಸಂ ಮಾಡಿದ್ರೆ ಅಂತೂ ಪರ್ಫೆಕ್ಟ್ ಮದುವೆ ಮನೆಯಲ್ಲಿ ಮಾಡುವಂತಹ ಘಮ ಘಮ ಅಂತ ಬರ್ತಾ ಇರ್ತದೆ ನೋಡಿ, ಅದಕ್ಕಿಂತಲೂ ಇನ್ನೂ ಹೆಚ್ಚಿನ ರುಚಿ ಕೊಡುತ್ತೆ ನೋಡಿ. ರಸಂ ರೆಡಿ ಆಗ್ತಾ ಇದೆ. ಇನ್ನೇನು ನಾವು ಆಫ್ ಮಾಡ್ತೀವಿ ಅನ್ನುವಾಗ ಒಂದು ಅರ್ಧ ಹೋಳು ತೆಂಗಿನಕಾಯಿದು ಹಾಲು ತಕ್ಕೊಂಡು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದೇನು ನಿಮಗೆ ತೆಂಗಿನಕಾಯಿ ಹಾಕಿದ ತಕ್ಷಣ ಗಟ್ಟಿಯಾಗುತ್ತೆ ಅಂತ ಅಲ್ಲ ಅಂದ್ಕೋಬೇಡಿ. ಅದಕ್ಕೆ ನಾನು ಆಲ್ರೆಡಿ ಬೇಳೆ ಸೇರಿಸಿದಾಗ ನೀರನ್ನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇದು ಸಾಂಬಾರು ಥರ ಅನಿಸೋದಿಲ್ಲ. ಇದನ್ನೊಂದ್ಸಲ ಮಾಡಿ ನೋಡಿ, ಈಗ ಆಮೇಲೆ ನೀವೇ ಅಂತೀರ ಎಷ್ಟು ರುಚಿಯಾಗಿದೆ ಅಂತ ಅಂದ್ಕೊಂಡು. ನೋಡಿ, ಈ ಹದಕ್ಕೆ ತೆಳುವಾಗಿದ್ದರೆ ರಸಂ ತುಂಬ ಚೆನ್ನಾಗಿರ್ತದೆ. ಏನು ಅಷ್ಟು ದೂರಕ್ಕೂ ಪರಿಮಳ ಬರ್ತಾ ಇರ್ತದೆ ರಸಂ. ಇನ್ನೇನು ಒಂದೇ ಒಂದು ಕುದಿ ಕುದ್ರೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮ ರಸಂ ರೆಡಿಯಾಗುತ್ತೆ. ಸೊ ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ.